ಹೊರಗಡೆ ಇನ್ನ ಓಡಾಡ್ತಿದ್ರು ಜನ ಭಯ ಇದ್ದೇ ಇದೆ, ಇನ್ನ ಅವ್ರು ಮಾಸ್ಕ್ ಹಾಕೊಂಡೆ ಓಡಾಡ್ತಾ ಇದ್ದಾರೆ. ಮೀನು, ಹಾವು ಏನೇನೆಲ್ಲ ಮಾರ್ತಾ ಇದಾರೆ ಇಲ್ಲಿ Wuhan ಮಾರ್ಕೆಟ್ ಅಲ್ಲಿ. ದಾರ ಇಟ್ಕೊಂಡು ಮೇಲೆ ಕೆಳಗಡೆ ಮೂವ್ ಆಗದಂಗೆ ಕಟ್ಟಾಗ್ಬಿಟ್ಟಿದ್ದಾರೆ. ಇದು ಬದುಕಿದೆಯೋ ಸತ್ತಿದೆಯೋ ಅಂತ ಗೊತ್ತಾಗ್ತಿಲ್ಲ. 2020ರಲ್ಲಿ ಇಡೀ ದೇಶಕ್ಕೆ ಹೆದರಿಸಿದ ನಗರ ಇದು. 2021ರಲ್ಲಿ ಇಡೀ ಪ್ರಪಂಚಕ್ಕೆ ಹೆದರಿಸಿದ ನಗರ ಇದು. ಅಂತ ಒಂದು ನಗರ, ಅಂತ ಒಂದು ಸಿಟಿ ಯಾವ್ದಿರ್ಬೋದು ಅಂತ ಗೆಸ್ ಮಾಡಿ ಸ್ನೇಹಿತರೆ. Welcome to Wuhan. Wuhan ಬಂದ್ಬಿಟ್ಟು ಹೂಬೆ ಪ್ರಾವಿನ್ಸಿನ ಕ್ಯಾಪಿಟಲ್ ಸಿಟಿ. 3500 ವರ್ಷ ಹಿಸ್ಟ್ರಿ ಇರೋ ಅಂತ ಒಂದು ಸಿಟಿ ಇದು. ಇದು ಒಂದು ಸಿಟಿ ಚೀನಾದ ಒಂದು ಸರಿ ರಾಜಧಾನಿ ಅಂತಾನೂ ಆಗಿತ್ತು. ಬಟ್ ಇವಾಗ Wuhan ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತು, ಇಡೀ ಪ್ರಪಂಚಕ್ಕೆ ಫೇಮಸ್ ಆಗ್ಬಿಟ್ಟಿದೆ. ಬನ್ನಿ Wuhan ನ ಹೇಗಿದೆ ನೋಡೋಣ. Wuhan ಸಿಟಿಯಲ್ಲಿ ಜನ ಬೆಳಗ್ ಬೆಳಗ್ಗೆ ತಿಂಡಿ ಏನ್ ತಿಂತಾರೆ ಗೊತ್ತಾ? ನೂಡಲ್ಸ್. ಆ ನೂಡಲ್ಸ್ ಹೆಸರೇನು? ರುಗಾನ್ ಮಿಯನ್ ಅಂತ. ರುಗಾನ್ ಮಿಯನ್ ಅಂದ್ರೆ ಹಾಟ್ ಡ್ರೈ ನೂಡಲ್ಸ್. ಬನ್ನಿ ಆ ಡ್ರೈ ನೂಡಲ್ಸ್ ನ ಟ್ರೈ ಮಾಡೋಣ, ಹೇಗಿರುತ್ತೆ ಅಂತ. ಲವನ್
哦，好。
ಇಲ್ಲಿರೋದು Wuhan ಸಿಟಿಯ ಒಂದು ಲೋಕಲ್ ಡಿಶ್. ನೋಡಿ ಆಂಟಿ ರೆಡಿ ಮಾಡ್ತಾ ಇದಾರೆ ಎಲ್ಲ ಐಟಮ್ಸ್ ಎಲ್ಲ ಹಾಕಿ.
哦，
ಆಂಟಿ ನಾಚ್ಕೋತಾ ಇದಾರೆ. ಬನ್ನಿ ಟೇಸ್ಟ್ ಮಾಡೋಣ ಯಾವ ತರ ಇರುತ್ತೆ ನೋಡಿ. ಆಹಾ, ನೋಡ್ತಿದ್ರೆ ಬಾಯಲ್ಲಿ ನೀರ್ ಹಂಗೆ ಬರ್ತಾ ಇದ್ದಂಗೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಏನ್ ಟೇಸ್ಟ್, ಸಕ್ಕದಾಗೈತೆ ಟೇಸ್ಟ್ ಮಾತ್ರ. ನಾವು ಇಂಡಿಯಾ ಭಾರತದಲ್ಲಿ ಎಲ್ಲ ಚಾವ್ಮಿಯನ್ ಚಾವ್ಮಿಯನ್ ಅಂತೀವಲ್ಲ, ಏನು ಚಾವ್ಮಿಯನ್ ಅಂದ್ರೆ ಇಲ್ಲಿದೆ ನೋಡಿ, ಇದನ್ನೇ ಚಾವ್ಮಿಯನ್. ಸಕ್ಕದಾಗಿ ಟೇಸ್ಟ್ ಮಾತ್ರ.
过来干嘛？
这里生活，你知道博主吗？
啊？
ಹೆಂಗ್ ಬಂದ್ಬಿಟ್ಟು ಕೇಳ್ತಾವ್ರಲ್ಲ, ಇಲ್ಲಿಗೆ ಬಂದ್ಬಿಟ್ಟು ಏನ್ ಮಾಡ್ತಾ ಇದೀಯ ಅಂತವ್ರೆ. ನಾನ್ ಬಂದ್ಬಿಟ್ಟು ನಿಮ್ ಮನೆನ ತೋರಿಸ್ತಾ ಇದೀನಿ ಜನಕ್ಕೆ ಅಂದೆ.
Wuhan ಜನತೆ ಅಂತೂ ಇದುವರೆಗೂ ಮಾಸ್ಕ್ ಹಾಕ್ತಾನೆ ಇದ್ದಾರೆ. ಹೊರಗಡೆ ಇನ್ನ ಓಡಾಡ್ತಿದ್ರು ಜನ ಭಯ ಇದ್ದೇ ಇದೆ, ಇನ್ನ ಅವ್ರು ಮಾಸ್ಕ್ ಹಾಕೊಂಡೇ ಓಡಾಡ್ತಾ ಇದ್ದಾರೆ ನೋಡಿ. Wuhan ಹೆಸರು ಕೇಳಿದ ತಕ್ಷಣ ನಮಗೆ ಭಯ ಆಗ್ಬಿಡುತ್ತೆ. 2020ರಲ್ಲಿ ತುಂಬಾ ವೈರಲ್ ಆಗಿರೋ ಅಂತ ಒಂದು ಸಿಟಿ ಇದು. ವುಹಾನಿನ ಸೂಪರ್ ಮಾರ್ಕೆಟ್ಸ್ ಯಾವ ತರ ಇರುತ್ತೆ, ತುಂಬಾ ಒಂದು ಹಳೇ ಸೂಪರ್ ಮಾರ್ಕೆಟ್ ಯಾವ ತರ ಇರುತ್ತೆ, ಬನ್ನಿ ಒಳಗ್ ನೋಡೋಣ. ವುಹಾನಿನ ಸೂಪರ್ ಮಾರ್ಕೆಟಿಗೆ ಸುಸ್ವಾಗತ. ಹಲೋ,
你看也不好看，也。
没事没事没事，你这样就可爱了。 <laughs> ಆಂಟಿ ನೋಡ್ಬಿಟ್ಟು ನಗ್ತಾ ಇದ್ರು, ಈ ತರ ನಾನು ಚೆನ್ನಾಗಿ ಕಾಣಿಸ್ತಿಲ್ಲ ಅಂದ್ರು. ಬಟ್ ನಾನು ಹೇಳ್ತಾ ಇದ್ದೀನಿ, ನೀವು ಇದೇ ತರ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ರೆ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ನೋಡಿ, ತರಕಾರಿ ಮಾಡ್ತಾರೆ, ಎಷ್ಟು ಗ್ರೀನ್ ಆಗಿದೆ, ಚೆನ್ನಾಗಿದೆ ಅಲ್ಲ. ಈ ಗ್ರೀನ್ ಆಗಿ ಕಾಣಿಸ್ತಿರೋದು ಯಾಕೆ ಅಂದ್ರೆ ಮೇಲ್ಗಡೆ ಲೈಟ್ ಹಾಕಿದಾರೆ ನೋಡಿ, ಗ್ರೀನ್ ಲೈಟ್, ಅದಕ್ಕೋಸ್ಕರ ಕಾಣಿಸ್ತಾ ಇದೆ. ತಾತ ನೋಡ್ರಪ್ಪ, ಇನ್ನ ಈ ವಯಸ್ಸಾದ್ರೂ ಗಟ್ಟಿಗವ್ರೆ. ಆಲೂಗೆಡ್ಡೆ ಮಾರ್ತಾ ಇದಾರೆ. ಈ ಎಷ್ಟು ದೊಡ್ಡ ಆಲೂಗೆಡ್ಡೆ ಗುರುದು
我现在还都长得也很好。
ನೋಡಿ. ಇನ್ನ ಮಾಸ್ಕ್ ಹಾಕೇ ಇದಾರೆ ಎಲ್ಲರೂ. ಏನಪ್ಪ, ನಾನ್ ನೋಡ್ದಾಗೆಲ್ಲ Wuhan ಜನ ತುಂಬಾ ಕೈಂಡ್ ಅನಿಸ್ತಾ ಇದಾರೆ. ನೋಡಿದ ತಕ್ಷಣ ನಂಗೆಲ್ಲ ಸ್ಮೈಲ್ ಕೊಟ್ಟು ನಗ್ತಾ ಇದಾರೆ, ಬಾರಪ್ಪ welcome ಮಾಡ್ತಾ ಇದಾರೆ. ನಂದು ತುಂಬಾ ಇಷ್ಟ ಆಯ್ತು ನಂಗೆ. ಎಲ್ಲ ಒಂದು ಬೋರ್ಡ್ ಹಾಕ್ಬಿಟ್ಟು ಯಾವ ತರ ರೇಟ್ ಎಲ್ಲ ಮೆನ್ಷನ್ ಮಾಡಿದ್ದಾರೆ ನೋಡಿ ಇವ್ರು. <laughs> ಆಂಟಿ ನೋಡಿತಾ ಇದಾರೆ, ನಗ್ತಾ ಇದಾರೆ, ಎಷ್ಟು ಕ್ಯೂಟ್ ಆಗಿ ಕಾಣಿಸ್ತಾರೆ ಆಂಟಿ.
嗨，让我在黄冈看，
ಹಲೋ, 黄瓜好看，cucumber。
看到没有？来，我来给拍一下，今天找的漂亮一点啊，我拍一下子啊。
可以可以可以。Chinese ಜನಕ್ಕೆ ಸೀ ಫುಡ್ ಅಂದ್ರೆ ತುಂಬಾನೇ ಇಷ್ಟ. 2020ರಲ್ಲಿ ಇದೇ ತರ ಒಂದು ಯಾವ್ದೋ ಸೀ ಫುಡ್ ತಿಂದಕ್ ಹೋಗಿ ಅಲ್ಲಿಂದ ಕೋವಿಡ್ ಉತ್ಪಾದನೆ ಆಗಿತ್ತು ಅಂತ ಹೇಳ್ತಾರೆ. ಅದು ನಿಜಾನ ಸುಳ್ಳ ಅಂತ ಇದುವರೆಗೂ ಗೊತ್ತಿಲ್ಲ. ಬಟ್ ಅದೇ ತರ ಒಂದು ಸೀ ಫುಡ್ಡಿನ ಅಂಗಡಿ ಯಾವ ತರ ಇರುತ್ತೆ ಬನ್ನಿ ನೋಡೋಣ. ನೋಡಿ, ನಮ್ಮ ಮುಂದೆಗಡೆ ಯಾವ ತರ ಮೀನ್ಗಳು ಮಾರ್ತಾ ಇದಾರೆ, ತರ ತರ ರೀತಿ ರೀತಿ ರೀತಿಯ ಮೀನ್ಗಳು ಮಾರ್ತಾ ಇದಾರೆ ಜನ. ಇಲ್ಲಿಗ್ ಬಂದ್ರೆ ಕಪ್ಪೆ ಐತೆ ಗುರು, ಕಪ್ಪೆನೂ ಬಿಡಲ್ಲ ಕಣಪ್ಪ ಇವ್ರು. ಚೈನಾಗ್ ಬಂದ್ರೆ ನೀವು ಯಾವ್ದೇ ಮೀನ್ ಅಂಗಡಿಗೆ ಹೋದ್ರೆ ಮೀನ್ ಮಾರ್ತಾರೆ, ಏಡಿ ಮಾರ್ತಾರೆ, ಕಪ್ಪೆ ಮಾರ್ತಾರೆ, ಹಾವ್ ಮಾರ್ತಾರೆ, ಎಲ್ಲಾನು ಮಾರ್ತಾರೆ, ಎಲ್ಲಾನು ತಿಂತಾರೆ ಜನ. ಇಲ್ಲಿ ನೋಡಿ, ಇದು ನನ್ನ ಹಿಂದೆಗಡೆ ಹಾವ್ ತರ ಇದೆ, ಬಟ್ ಇದು ಹಾವಲ್ಲ, ಇದನ್ನ ನಾವು ಈಲ್ಸ್ ಅಂತೀವಿ. ಯಾವ್ದೋ ಒಂದು ವಿಡಿಯೋದಲ್ಲಿ ಹಾವ್ ಅಂದಿದ್ದೆ, ಅದು ಈಲ್ಸ್ ಇದು. ಇದ್ರ ಪಕ್ಕ ಕಪ್ಪೆ ಇದೆ, ಎಗ್ರು ಬಂದ್ಬಿಟ್ರೆ ಅಂತ, ಬಟ್ ಅದಕ್ಕೆ ನೆಟ್ ಹಾಕಿದ್ದಾರೆ. 2017ಕ್ಕೆ ನಾನು ಚೈನಾಗ್ ಬಂದಿದ್ದು. ಅವಾಗ ಇದನ್ನೆಲ್ಲ ನೋಡಿದಾಗ ನನಗೆ ತುಂಬಾನೇ ಭಯ ಆಗ್ತಾ ಇತ್ತು. ಬಟ್ ಇವಾಗ ಎಲ್ಲ ನಾರ್ಮಲ್ ಆಗ್ಬಿಟ್ಟಿದೆ, ಎಲ್ಲ ಯೂಸ್ ಟು it ಆಗ್ಬಿಟ್ಟಿದೀನಿ. ಇಲ್ಲಿ ಏಡಿ ಯಾವ ತರ ಮಾಡ್ತಾ ಇದ್ದಾರೆ ನೋಡಿ, ಏಡಿನ ಕಟ್ಟಾಕ್ಬಿಟ್ಟಿದ್ದಾರೆ.
ದಾರ ಇಟ್ಕೊಂಡು ಮೇಲೆ ಕೆಳಗಡೆ ಮೂವ್ ಆಗದಂಗೆ ಕಟ್ಟಾಗ್ಬಿಟ್ಟಿದ್ದಾರೆ. ಇದು ಬದುಕಿದೆಯೋ ಸತ್ತಿದೆಯೋ ಅಂತ ಗೊತ್ತಾಗ್ತಿಲ್ಲ. ಏನೋ ಅಲ್ಲಾಡ್ತಾನೆ ಇಲ್ಲ ಇದು.
那1块钱一个，我不要。
ಅಯ್ಯೋ ಬದುಕೈತ್ ಗುರು, ಬದುಕೈತ್ ಬದುಕೈತ್ ಬದುಕೈತ್
那几块钱一个我不要。那个小朋友我的钱拿拿了，拿拿拿拿拿。
ಬದುಕೈದೆ,
谢谢了拿来，
ಬದುಕಿದೆ. ಹೆಂಗ್ ಕಟ್ಟಾಕರ್ ನೋಡಿ.
是我跟他不要钱的话的吗？
ಅಲ್ಲಿ ನೋಡಿ, ನಾವ್ ಆಂಟಿ ಏಡಿ ಕಟ್ತಾ ಇದಾರೆ.
放螃蟹，
放螃蟹。
你偷学我们的核心技术了。
这个很有意思哈。
哎，对，
<laughs> 我们国外里面没有看到这种的东西，所以我再拍一下，不好意思了。
你们那边都不吃这些东西了，
<laughs> 那会吃的，但是基本上不会看的，知道吧？人家不会看的，也不会养的，对。
也不会养，也没有人吃，关键是主要是没人吃。
ಆ ನೋಡಿ, ಇವ್ರ ಜೊತೆ ಮಾತಾಡ್ತಾ ಇದ್ದೀನಿ. ನಮ್ಮ ಆಂಟಿ ಇಲ್ಲಿ ಬಂದ್ಬಿಟ್ಟು ಯಾವ ತರ ಕಟ್ತಾ ಇದ್ದಾರೆ ನೋಡಿ. ಸೊ ಅವ್ರಿಗೆ ನಾನು ಏನ್ ಹೇಳಿದ್ದು ಅಂದ್ರೆ, ನೀವು ಭಯ ಪಡಬೇಡಿ, ನಾನು ಸುಮ್ಮನೆ ಜನಕ್ಕೆ ತೋರಿಸ್ತಾ ಇದ್ದೀನಿ. Because ನಮ್ ಕಡೆ ಎಲ್ಲ ಇದೆಲ್ಲ ಕಾಮನ್ ಇಲ್ಲ. ಇವ್ರಿಗೆಲ್ಲ ನೋಡಿ ಕಾಮನ್ ಯಾವ ತರ ಆಗ್ಬಿಟ್ಟಿದೆ. ಇಲ್ಲಿ ನೋಡಿ ಯಾವ ತರ ಬದುಕೆ ಇದೆ ಅದು, ಯಾವ ತರ ಎಷ್ಟ್ ಚೆನ್ನಾಗಿ ಕಟ್ತಾ ಇದೆ ನೋಡಿ. ಗ್ಲೌಸ್ ಹಾಕೊಂಡಿದ್ದಾರೆ, ಗ್ಲೌಸ್ ಹಾಕೊಂಡಿಲ್ಲ ಅಂದ್ರೆ ಏಡಿ ಕಚ್ಬಿಡುತ್ತೆ. ದಾರ ಅಲ್ಲಿದೆ ನೋಡಿ, ದಾರ ಇಲ್ಲಿದೆ. ಇದು ಇವರು ಮನೇಲಿ ಸಾಕ್ತಾರ, ಕೇಳೋಣ ಬನ್ನಿ. 这是你们在家里养这个是吧？
在湖里面养的，那个湖里面。
湖里面，你们家湖里面养的还是拿过来的？是什么呀？
不是，是我们这里的湖北这边的那个千岛，不是在那个湖里面，交叉湖，汉川交叉湖里面。
啊，ಸೊ ಇವರು ನೋಡಿ ಒಂದು ಹೂಬೆ ಪ್ರಾವಿನ್ಸ್ ಅಲ್ಲ ಇದು, ಅಲ್ಲಿಂದ ಇಲ್ಲಿ ಎಲ್ಲ ರಿವರ್ ಎಲ್ಲ ಇದೆ. ಸೊ ಅಲ್ಲಿಂದ ಇವರು ಎತ್ಕೊ ಬಂದಿರೋದು ಮಾರಕ್ಕೆ. 很有意思。好了，谢谢你啊，麻烦你了。ಇವಾಗ ನೀವು ನೋಡ್ತಾ ಇದ್ದೀರಾ Wuhan ನಗರದ ಹಳೇ ರಸ್ತೆಗಳು, ಹಳೇ ಮನೆಗಳು ಯಾವ ತರ ಇರುತ್ತೆ ಅಂದ್ರೆ ಈ ತರ ಇರುತ್ತೆ. 2020ರಲ್ಲಿ ವುಹಾನಿನ virus, Covid virus, corona virus start ಆಗಿದ್ದು. 2020ರಲ್ಲಿ ಕೋವಿಡ್ ಸ್ಟಾರ್ಟ್ ಆಗಿದ್ದಾಗಿಂದನೂ ನಾನು ಚೈನಾದಲ್ಲೇ ಇದ್ದೀನಿ. 3 ವರ್ಷ ನಾನು ಕೋವಿಡ್ ಸ್ಟಾರ್ಟ್ ಆಗಿದ್ದಾನು ನಾನು ಮನೆಗೆ ಹೋಗಿರಲಿಲ್ಲ. ಸೊ ನಾನು ಎಲ್ಲ ಇಲ್ಲಿರೋ ಸಿಚುವೇಶನ್ ಎಲ್ಲ ನೋಡಿದ್ದೀನಿ. ಈ ಒಂದು ಸಿಟಿ ಇದೆಯಲ್ಲ, ಈ ಒಂದು ಜನಕ್ಕೆ ತುಂಬ ತುಂಬಾನೇ ಹೇಟ್ ಸಿಕ್ತು. ತುಂಬಾ ತುಂಬಾನೇ ಹೇಟು ಅಂದ್ರೆ ನೀವು ನಂಬೋದಕ್ಕಾಗಲ್ಲ. ಎಷ್ಟು Wuhan ಅಂತ ಕೇಳಿದ ತಕ್ಷಣ, ವುಹಾನಿಂದ ನೀನೇನಾರು ಅಂದಿದ ತಕ್ಷಣ ಜನ ಬ್ಲಾಕ್ ಮಾಡ್ಬಿಡ್ತಾ ಇದ್ರು, ಜನ ಹಂಗೆ ಓಡೋಗ್ತಾ ಇದ್ರು, ಕೋವಿಡ್ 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 ಬರುತ್ತೆ, ಕೋವಿಡ್ ಬರುತ್ತೆ ಅಂತ. ಇಲ್ಲಿ ಬಂದ್ಮೇಲೆ ನಂಗೆ ಗೊತ್ತಾಯ್ತು ಇಲ್ಲಿನ ಜನ ತುಂಬಾ ತುಂಬಾನೇ ಕೈಂಡು, ತುಂಬಾ ತುಂಬಾನೇ ಒಳ್ಳೆಯವರು. ಹೇಗೆ ಅಂದ್ರೆ ಫಾರಿನರ್ ಅಂತ ನನ್ ಪರ್ಟಿಕ್ಯುಲರ್ಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿ ನೋಡಿದ ತಕ್ಷಣ ಜನ ಒಪ್ಕೋತಾರೆ, ಜನ ಬಂದ್ಬಿಟ್ಟು ಮಾತಾಡಿಸ್ತಾರೆ, welcome ಮಾಡ್ತಾರೆ. ನನ್ನ ಪ್ರಕಾರ ನೀವೇನಾದ್ರು ಕೇಳಿದ್ರೆ ಇಲ್ಲಿನ ಜನ ಏನು ತಪ್ಪು ಮಾಡಿಲ್ಲ. ಯಾಕಂದ್ರೆ ಒಂದು ವೈರಸ್ ಉತ್ಪಾದನೆ ಆಗೋದು ಒಂದು ಸೈಂಟಿಫಿಕ್ ರೀಸನ್ ಇಂದ, ಅಂದ್ರೆ ಒಂದು ಎನ್ವಿರಾನ್ಮೆಂಟ್ ಇಶ್ಯೂ ಇಂದ ಆಗುತ್ತೆ. ಬಟ್ ಇದಕ್ಕೆ ನಾವು ಯಾವುದೇ ಒಂದು ಜನಕ್ಕೆ, ಇಲ್ಲಿರೋ ಜನಕ್ಕೆ ನಾವು ಯಾವ್ದಕ್ಕೂ ಬ್ಲೇಮ್ ಮಾಡೋದಕ್ಕೆ ಆಗೋದಿಲ್ಲ. ಏನಕ್ಕಂದ್ರೆ ಇವ್ರಿಗೂ ಪಾಪ ಗೊತ್ತಿರ್ಲಿಲ್ಲ ಈ ತರ ಆಗುತ್ತೆ ಅಂತ. ಇವರೆಲ್ಲ ನೋಡಿ ಕಾಮನ್ ಪೀಪಲ್ ಹೆಂಗ್ ನಡೀತಾ ಇದಾರೆ, ಇವ್ರು ಅವ್ರವ್ರ ತಾನೇ ಆಗ್ತಾನೆ ಅವ್ರ ಜೀವನ ಮಾಡ್ಕೊಂಡು ಹೋಗ್ತಾ ಇದಾರೆ. ಸೊ ಇವ್ರ ಮೇಲೆ ಬ್ಲೇಮ್ ಹಾಕೋದು ಕೋವಿಡ್ ಇವರಿಂದಾನೇ ಬಂದಿತ್ತು ಅಂತ ತುಂಬಾ ತುಂಬಾನೇ ತಪ್ಪಾಗುತ್ತೆ.
仍在等他的回音，是任性还是盼撐。
ನೋಡ್ತಾ ನೋಡ್ತಾ ಕತ್ಲೆ ಆಗ್ಬಿಡ್ತು. ಅವ್ರಿಗೆ ಕೈ ಇಲ್ಲ ನೋಡಿ, ನನ್ನ ಹಿಂದೆಗಡೆ ಇರೋರು ಅವರು ಎಷ್ಟು ಚೆನ್ನಾಗಿ ಬರೀ ಕಾಲಲ್ಲೇ ಬಿಡಿಸ್ತಾ ಇದಾರೆ. ತುಂಬಾ ಗ್ರೇಟು. ನಮ್ಮ ಎಲ್ಲ ಲೈಫ್ ಎಲ್ಲಾರ್ಗು ಒಂದೇ ತರ ಇರಲ್ಲ ಅಂತ ಅನ್ಸುತ್ತೆ. ವುಹಾನಿನ ಬಿಲ್ಡಿಂಗ್ಗಳು ನೋಡಿ ಯಾವ ತರ ಇದೆ. ಓ, ಲೇಡೀಸ್ ವೇರ್ ಅಪ್ಪ ಇದು ಬರೀ. ಇಲ್ಲೆಲ್ಲ ಲೇಡೀಸ್ ವೇರ್ ಯಾವ ತರ ಇದೆ ನೋಡಿ. ಬಟ್ಟೆ ಮಾರ್ತಾ ಇದಾರೆ ಗುರು, ಚೆನ್ನಾಗಿದೆ ಕ್ವಾಲಿಟಿ. ಎಷ್ಟು ಜನ ಪೂರ ಸ್ಟಾಲ್ ಸ್ಟಾಲ್ ಇಟ್ಬಿಟ್ಟಿದಾರಪ್ಪ ಜನ. ಈ ಸಿಟಿಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾ ನಿಮ್ಗೆ? 1.5 ಕೋಟಿ ಜನ ಇದ್ದಾರೆ. ಬೆಳಗ್ಗೆ ಅಷ್ಟೊಂದ್ ಜನ ಕಾಣಿಸ್ಲಿಲ್ಲ, ರಾತ್ರಿ ಅಂತೂ ತುಂಬಾನೇ ಜನ ಇದ್ದಾರೆ. ಎಲ್ಲ ಗುರಾಯಿಸ್ಕೊಂಡು ನೋಡ್ತಾ ಇದಾರೆ ನೋಡಿ. ಹಲೋ, ಎಲ್ಲ ಫಾರಿನರ್ ಅಂತ ನಂಗೆ ಗುರಾಯಿಸ್ಕೊಂಡ್ರು. ಈ ಹೆಣ್ಮಕ್ಳು ನೋಡಲ್ಲ, ಬರೀ ಗಂಡ್ ಮಕ್ಳೇ ನೋಡ್ತಾರೆ. ಏನ್ ಮಾಡಿ ಯಾವ್ದೋ ಒಂದ್ ಬೇರೆ ಜಾಗದಲ್ಲಿ ನುಗ್ಬಿಟ್ಟೆ, ಬರೀ ಹೆಣ್ಮಕ್ಳೇ ಇದ್ರು ಅಂತ ನಾನು ನುಗ್ಬಿಟ್ಟಿದ್ದೆ. ಇವಾಗ ಈ ಕಡೆ ಬಂದಿದ್ದೀನಿ. ನನ್ನ ಹಿಂದೆಗಡೆ ಒಂದು ನವಿಲ್ ಗರಿ ನಿಂತಿದೆ ನೋಡಿ, ನವಿಲು. ಏನ್ ಕಟಿಂಗ್ ಗುರು ಒಂದು, ಏನ್ ಹೇರ್ ಸ್ಟೈಲ್ ಮಾಡ್ಸೋನ್ ಗುರು, I love you ಅಂತ ಬರ್ಕೊಂಡ್ಬಿಟ್ಟವ್ನ ಇದ್ರ ಹಿಂದೆಗಡೆ. ದೇವ್ರ ಗುರು, ಸೈಕ್ ಕಟಿಂಗ್ ಮಾಡ್ಸೋನ್ ಕಣಪ್ಪ ಅದಂತ. ನಂಗಂತೂ ನಗು ಬರ್ತಾ ಇದೆ, ನಗು ತಡ್ಕೊಳಕ್ ಆಯ್ತಾ ಇಲ್ಲ. ಇವನ್ ಏನ್ ಕಟಿಂಗ್ ಮಾಡ್ಸಿದ್ಯೋ ದೇವ್ರಿ ನೀನು. ಅಯ್ಯೋ, ನವಿಲೋ ನವಿಲು ನವಿಲೋ ನವಿಲು ನಗ್ತಾನ ಗುರು. ಗುರು ಕಾಗೇನಾ ಗುರು ಇದು? ಎಷ್ಟ್ ಚೆನ್ನಾಗಿದೆ. 这是什么什么鸟呢？
乌鸦。
乌鸦。ಓ ಗುರು, ಕಾಗೇನಾ ಗುರು ಇದು? ಹೆಂಗಿದೆ ನೋಡಿ. ಓಯ್, ಪಾಪ ಭಯ ಪಟ್ಬಿಟ್ರು ಅವ್ರಿಗೆ. ಎಷ್ಟ್ ಚೆನ್ನಾಗಿದೆ ನೋಡಿ. ಕಾಗೆ ಗುರು ಬಂದ್ಬಿಟ್ಟಿಯೋ. ಕಾಗೆ ಮತ್ತೆ ಒಂದ್ ನಾಯಿ ಇಟ್ಕೊಂಡಿದಾರೆ ನೋಡಿ ಅಂಕಲ್. ಲಿಹಾ ಲಿಹಾ. ಇವರು ಟ್ರೈ ಮಾಡ್ತಾ ಇದ್ದಾರೆ ನೋಡಿ.
一个手啊！
ಅದ್ ಆರು ಹೋದ್ರು ಅವ್ರ ಹತ್ರ ವಾಪಸ್ ಬರ್ತಾ ಇದೆ ಓನರ್. ಇವತ್ತು ನೀವು ನೋಡಿದ್ರಿ ವುಹಾನಿನ ಗ್ರಾಮೀಣ ಇಲಾಖಾ, ಅಷ್ಟೊಂದು ಡೆವಲಪ್ ಆಗಿಲ್ದಿರೋ ಇಲಾಖಾ ಯಾವ ತರ ಇರುತ್ತೆ Wuhan ಅಂತ ಇವತ್ತು ನಿಮಗೆ ಗೊತ್ತಾಯ್ತು. ಬಟ್ Wuhan ಅಷ್ಟೇನಾ? ಇಲ್ಲ, Wuhan ಇನ್ನ ಡೆವಲಪ್ ಆಗಿದೆ. ಇನ್ನ ಅದ್ರ ಟೌನ್ ನೀವು ನೋಡಿಲ್ಲ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಯಾವ ತರ Wuhan ಡೆವಲಪ್ ಆಗಿದೆ ಟೌನ್ ತೋರಿಸ್ತೀನಿ. ಅಲ್ಲಿವರೆಗೂ ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್, ಜೈ ಹಿಂದ್ ಫ್ರಮ್ Wuhan ನಗರ.